Hubballi ಯಲ್ಲಿ ನೇಹಾ ಕೇಸ್ ಬೆನ್ನಲ್ಲೇ ಈಗ ಮತ್ತೊಂದು ಕೇಸ್ ದಾಖಲಾಗಿದೆ. ಮುಸ್ಲಿಂ ಯುವಕನಿಂದ ಅಪ್ರಾಪ್ತೆ ಗರ್ಭಿಣಿ ಆರೋಪ ಕೇಳಿಬಂದಿದೆ. Hubballi ಯಲ್ಲಿ ನೇಹಾ ಕೇಸ್ ಬೆನ್ನಲ್ಲೇ ಈಗ ಮತ್ತೊಂದು ಕೇಸ್ ದಾಖಲಾಗಿದೆ. ಮುಸ್ಲಿಂ ಯುವಕನಿಂದ ಅಪ್ರಾಪ್ತೆ ಗರ್ಭಿಣಿ ಆರೋಪ. ಅಪ್ರಾಪ್ತೆಯನ್ನ ಗರ್ಭಿಣಿ ಮಾಡಿ ಎಸ್ಕೇಪ್ ಆಗಿದ್ದ ಯುವಕನನ್ನ ಅರೆಸ್ಟ್ ಮಾಡಲಾಗಿದೆ. ಹೊಟ್ಟೆ ನೋವು ಅಂತ ಮಗಳನ್ನ ಆಸ್ಪತ್ರೆಗೆ ಪೋಷಕರು ಕರೆದುಕೊಂಡು ಹೋಗಿರ್ತಾರೆ. ಮಗಳನ್ನ ಆಸ್ಪತ್ರೆಗೆ ಕರೆದುಕೊಂಡು ಬಂದ ಪೋಷಕರಿಗೆ ಶಾಕ್ ಆದಿತ್ತು. ಕಾಲೇಜಿಗೆ ಹೋಗ್ತಾ ಇದ್ದಂತಹ ಮಗಳು ಗರ್ಭಿಣಿಯಾದ ಸುದ್ದಿ ಕೇಳಿ ಪೋಷಕರು ಕಂಗಾಲಾಗಿದ್ದಾರೆ. ಇನ್ನು ಅಪ್ರಾಪ್ತೆ ಆಸ್ಪತ್ರೆಗೆ ಬಂದಿದ್ದು ತಿಳಿದು ಕರೆ ಮಾಡಿ ಜೀವ ಬೆದರಿಕೆಯನ್ನ ಹಾಕಲಾಗಿದೆ. ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ರೆ ಕೊಲೆ ಮಾಡುವ ಬೆದರಿಕೆ ಹಾಕಲಾಗಿದೆ. Hubballi ಪೊಲೀಸರಿಂದ ಆರೋಪಿ ಸದ್ದಾಂ ಹುಸೇನ್ ಅನ್ನ ಬಂಧನ ಮಾಡಲಾಗಿದೆ. ಮುಸ್ಲಿಂ ಯುವಕನಿಂದ ಅಪ್ರಾಪ್ತೆ ಗರ್ಭಿಣಿ ಆರೋಪ. ಆರೋಪಿ ಸದ್ದಾಂ ಹುಸೇನ್ ಅನ್ನ ಈಗಾಗಲೇ ಪೊಲೀಸರು ಬಂಧಿಸಿದ್ದಾರೆ. ಮುಸ್ಲಿಂ ಯುವಕನ ವಿರುದ್ಧ ಹಿಂದೂ ಸಂಘಟನೆಗಳು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾವೆ. Hubballi ನವನಗರ ಪೊಲೀಸ್ ಠಾಣೆ ಮುಂದೆ ಪ್ರತಿಭಟನೆ ನಡೆಸಲಾಗಿದೆ. ಸಂತ್ರಸ್ತೆ ಸ್ನೇಹ ಬಳಸಿ ಬಲವಂತವಾಗಿ ದೈಹಿಕ ಸಂಪರ್ಕವನ್ನ ಮಾಡಿದ್ದಾನೆ ಅನ್ನುವಂತ ಆರೋಪ. Hubballi ಪೊಲೀಸರಿಂದ ಆರೋಪಿ ಸದ್ದಾಂ ಹುಸೇನ್ ಅನ್ನ ಬಂಧನ ಮಾಡಲಾಗಿದೆ. ಜೀವ ಬೆದರಿಕೆ, ಜಾತಿ ನಿಂದನೆಯ ಆರೋಪದಡಿ ಸದ್ದಾಂ ಬಂಧನ ಆಗಿದೆ. ತಪ್ಪಿಸಿಕೊಳ್ಳೋದಕ್ಕೆ ಮುಂದಾದಂತಹ ಆರೋಪಿ ಸದ್ದಾಂ ಎಡಗಾಲಿಗೆ ಪೊಲೀಸರು ಫೈರಿಂಗ್ ಮಾಡಿದ್ದಾರೆ. ಬಂಧನದ ವೇಳೆ ಪೊಲೀಸರ ಮೇಲೆಯೇ ಹಲ್ಲೆ ನಡೆಸೋದಕ್ಕೆ ಆರೋಪಿ ಮುಂದಾಗಿದ್ದ. ಹೀಗಾಗಿ ಸಿಪಿಐ ಸಂಗಮೇಶ್ ಮತ್ತೆ ಕಾನ್ಸ್ಟೇಬಲ್ ಅರುಣ್ ಭುಜ ಹಾಗೆ ಕಾಲಿಗೆ ಗಾಯ ಆಗಿದೆ. ಪೊಲೀಸ್ ಕಮಿಷನರ್ ರೇಣುಕಾ ಸುಕುಮಾರ್ ಈ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಆ, ಇವತ್ತು ಎ ಪಿ ಎಂ ಸಿಯಲ್ಲಿ ಏನು ಒಂದು ಮೈನರ್ ಹುಡುಗಿ ಮೇಲೆ ರೇಪು ಮತ್ತು ಪೋಕ್ಸೋ ಕೇಸು ರಿಜಿಸ್ಟರ್ ಆಗುತ್ತೆ. ಆ ಕೇಸಿಗೆ ಸಂಬಂಧಪಟ್ಟ ಆರೋಪಿಯನ್ನ ಪತ್ತೆ ಹಚ್ಚಲಿಕ್ಕೆ ನಾವು ಬೇರೆ ಕ ಎಲ್ಲ ಕಡೆ ಟೀಮ್ಸ್ನ ಕಳಿಸಿದ್ವಿ. ಅದರಲ್ಲಿ ಒಂದು ಟೀಮಿಂದ ನಮಗೆ ಮಾಹಿತಿ ಸಿಗುತ್ತೆ, ಇವನು ಒಂದು ಸ್ಟೇಷನಿಂದ ಸುಮಾರು ಒಂದು ಐದಾರು ಕಿಲೋಮೀಟರ್ ದೂರದಲ್ಲಿ ಆರೋಪಿ ಪತ್ತೆ ಆಗಿದ್ದಾನೆ ಅಂತ ಹೇಳಿ. ಪತ್ತೆ ಆಗಿರೋ ಆರೋಪಿಯನ್ನ ಸ್ಟೇಷನಿಗೆ ಕರೆತರಲಿಕ್ಕೆ ಮುಂದಿನ ತನಿಖೆ ಸಂಬಂಧ ನಮ್ಮ ಇನ್ಸ್ಪೆಕ್ಟರ್ ಮತ್ತೆ ಅವರ ಟೀಮ್ ಹೋಗ್ತಾರೆ. ನಮ್ಮ ವಿದ್ಯಾಗಿರಿ ಇನ್ಸ್ಪೆಕ್ಟರ್ ಸಂಗಮೇಶು ಮತ್ತೆ ಅವರ ಟೀಮ್ ಹೋಗ್ತಾರೆ. ಸೊ ಒಂದು ಅರೌಂಡ್ ಒಂದು ಲೆವೆನ್ ಥರ್ಟಿ ಸುಮಾರಿಗೆ ಅವನಿಗೆ ಸ್ಟೇಷನ್ಗೆ ಬೇರೆ ಫರ್ದರ್ ಫಾರ್ಮಾಲಿಟೀಸ್ ಮಾಡಲಿಕ್ಕೆ ಅಂತ ಹೇಳಿ ಕರ್ಕೊಂಬರ್ಲಿಕ್ಕೆ ಅಂತ ಹೊರಡ್ತಾರೆ. ಇವನು ಸ್ಟೇ ಇನ್ನೇನೋ ಜೀಪಿಗೆ ಹತ್ತಿಸ್ಬೇಕು ಅನ್ನೋ ಅಷ್ಟರಲ್ಲಿ ಒಂದು ಎಲ್ಲಿ ಬಚ್ಚಿಟ್ಕೊಂಡಿದ್ದ ಒಂದು ಪೆನ್ ನೈಫ್.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಗುರುರಾಜ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಗುರುರಾಜ್, ಮುಸ್ಲಿಂ ಯುವಕನಿಂದ ಅಪ್ರಾಪ್ತೆ ಗರ್ಭಿಣಿಯಾಗಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ? ಅದರಲ್ಲೂ ಆರೋಪಿ ಕಾಲಿಗೆ ಫೈರಿಂಗ್ ಮಾಡಿದ್ದಾರೆ, ಆತನ ಸ್ಥಿತಿ ಹೇಗಿದೆ? ಜೊತೆಗೆ ಪೊಲೀಸರಿಗೂ ಸಹ ಗಾಯಗಳಾಗಿದೆ, ಅವರ ಸ್ಥಿತಿ ಯಾವ ರೀತಿಯಾಗಿದೆ? ಕಂಪ್ಲೀಟ್ ಮಾಹಿತಿ ಕೊಡೋದಾದ್ರೆ.
ಪ್ರಗತಿ ಏನಂತ ಹೇಳಿದ್ರೆ, ನೇಹಾ ಹಿರೇಮಠ ಹತ್ಯೆ ಪ್ರಕರಣ ಇನ್ನು ಮಾಸುವ ಮುನ್ನವೇ ಹುಬ್ಬಳ್ಳಿಯಲ್ಲಿ ಒಂದು ಪ್ರೇಮ ಪ್ರಕರಣ ಬೆಳಕಿಗೆ ಬಂದಿದೆ. ಓರ್ವ ಅಪ್ರಾಪ್ತ ಯುವತಿಯನ್ನ ಮುಸ್ಲಿಂ ಸಮುದಾಯದ ಯುವಕ ದೈಹಿಕವಾಗಿ ಆಕೆ ಜೊತೆ ಸಂಪರ್ಕವನ್ನು ಬೆಳೆಸಿ ಆಕೆ ಗರ್ಭಿಣಿಯಾಗಲಿಕ್ಕೆ ಕಾರಣ ಆಗಿರುವಂತಹ ಪ್ರಕರಣ ಇದು. ಆದರೆ ಪೋಷಕರಿಗೆ ಆರಂಭದಲ್ಲಿ ಗೊತ್ತಿರಲಿಲ್ಲ. ಮಗಳು ಹೊಟ್ಟೆ ನೋವು ಅಂತ ಹೇಳಿದಾಗ ಎರಡನೇ ತಾರೀಕಿನಂದು ಆಕೆಯನ್ನ ಆಕೆಯ ಪೋಷಕರು ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ಕರೆದುಕೊಂಡು ಬಂದು ಚೆಕಪ್ ಅನ್ನು ಮಾಡಿಸಿದಾಗ ಆಕೆ ಗರ್ಭಿಣಿ ಅನ್ನುವಂಥದ್ದು ಅಂದ್ರೆ ಪೋಷಕರಿಗೆ ಗೊತ್ತಾಗುತ್ತೆ. ಆಗ ಪೋಷಕರಿಗೆ ಶಾಕ್ ಆದಿತ್ತು. ಮಗಳನ್ನ ವಿಚಾರಣೆ ನಡೆಸಿದಾಗ, ಇಲ್ಲ ನನ್ನ ಮೇಲೆ ಈ ರೀತಿ ದೈಹಿಕವಾಗಿ ಸಂಪರ್ಕ ಸಾಧಿಸಿ ನನಗೆ ಬೆದರಿಕೆ ಹಾಕ್ತಾ ಇದ್ದಾನೆ ಓರ್ವ ಯುವಕ ಅನ್ನುವಂಥ ವಿಚಾರವನ್ನ ಪೋಷಕರ ಮುಂದಿಟ್ಟಾಗ ಆತನ ಹಿನ್ನೆಲೆಯನ್ನ ಪೋಷಕರು ಕೆದಕ್ತಾರೆ. ಅದಾದ ಬಳಿಕ ಬಿಜೆಪಿ ಮುಖಂಡರುಗಳು ಈ ಒಂದು ಪ್ರಕರಣದಲ್ಲಿ ಎಂಟ್ರಿ ಆಗ್ತಾರೆ. ಮುಸ್ಲಿಂ ಯುವಕ ಈ ಯುವತಿಯ ಅಪ್ರಾಪ್ತ ಬಾಲಕಿಯ ಒಂದು ಆಮೇಲೆ ಅತ್ಯಾಚಾರವನ್ನು ಎಸಗಿ ಆಕೆಯನ್ನ ಗರ್ಭಿಣಿ ಮಾಡಿದ್ದಾನೆ ಅನ್ನುವಂಥ ವಿಚಾರ ತಿಳಿದ ತಕ್ಷಣವೇ ಬಿಜೆಪಿ ನಾಯಕರುಗಳು ಈ ಒಂದು ಪ್ರಕರಣದಲ್ಲಿ ಎಂಟ್ರಿ ಕೊಟ್ಟು ಠಾಣೆ ಮುಂದೆ ಪ್ರತಿಭಟನೆಯನ್ನ ನಡೆಸಿದರು. ಈ ಒಂದು ಪ್ರಕರಣದಲ್ಲಿ ಆರೋಪಿ ಏನಿದ್ದಾನೆ ಆತನ ಹೆಸರು ಸದ್ದಾಂ ಹುಸೇನ್ ಅಂತೇಳಿ. ಆತನ ಮೇಲೆ ಈಗಾಗಲೇ ನವನಗರ ಪೊಲೀಸ್ ಠಾಣೆಯಲ್ಲಿ ಪೋಕ್ಸೋ ಕಾಯ್ದೆಯಡಿ ಪ್ರಕರಣವನ್ನು ದಾಖಲಿಸಲಾಗಿದೆ. ಅಷ್ಟೇ ಅಲ್ಲ, ಯುವತಿ ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಯುವತಿಯಾಗಿರೋದ್ರಿಂದ ಅಲ್ಲಿ ಕೂಡ ಎಸ್ ಟಿ ದೌರ್ಜನ್ಯ ಕೇಸನ್ನು ಕೂಡ ಆತನ ವಿರುದ್ಧ ಜೀವ ಬೆದರಿಕೆ ಕೇಸನ್ನು ಕೂಡ ದಾಖಲು ಮಾಡಲಾಗಿದೆ. ಇದಾದ ನಂತರ ಪೊಲೀಸರು ಏನು ಆರೋಪಿಯನ್ನು ಬಂಧಿಸಲೇಬೇಕು ಅಂತ ಹೇಳಿ ಬಿಜೆಪಿ ಮುಖಂಡರುಗಳು ಪ್ರತಿಭಟನೆ ನಡೆಸಿದ ನಂತರ ಪೊಲೀಸರು ಆಕ್ಟಿವ್ ಆಗಿ ಆತನನ್ನ ಸರ್ಚ್ ಮಾಡಲಿಕ್ಕೆ ಹೊರಡ್ತಾರೆ. ಆಗ ಆತ ನವನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಒಂದು ಪ್ರದೇಶದಲ್ಲಿದ್ದಾನೆ ಅನ್ನುವಂಥ ಮಾಹಿತಿ ಗೊತ್ತಾದ ತಕ್ಷಣ ಅಲ್ಲಿಗೆ ಅಂದ್ರೆ ಪ್ರತ್ಯೇಕವಾಗಿ ಎರಡು ತಂಡಗಳನ್ನು ಮಾಡಲಾಗಿತ್ತು. ಅಲ್ಲಿಗೆ ವಿದ್ಯಾಗಿರಿ ಪೊಲೀಸರು ಆತನನ್ನು ಬಂಧಿಸಲಿಕ್ಕೆ ಹೋಗ್ತಾರೆ. ಇದು ತಡರಾತ್ರಿ ಹನ್ನೊಂದು ಮೂವತ್ತರ ಸುಮಾರಿಗೆ ನಡೆದಂತಹ ಘಟನೆ. ಆಗ ಆತ ಪೊಲೀಸರ ಬಂಧನದ ವೇಳೆ ಒಂದಷ್ಟು ಪ್ರತಿರೋಧವನ್ನು ಒಡ್ತಾನೆ. ಆತನ ಜೇಬಲ್ಲಿದ್ದಂತ ಒಂದು ಪೆನ್ ಮಾದರಿಯ ನೈಫ್ ಅನ್ನ ಪೊಲೀಸರ ಮೇಲೆ ಬೀಸ್ತಾನೆ. ಆಗ ಪೊಲೀಸರಿಗೆ ಗಾಯಗಳಾಗಿದೆ. ಆ ಸಂದರ್ಭದಲ್ಲಿ ಆತ್ಮರಕ್ಷಣೆಗಾಗಿ ಪೊಲೀಸರು ಏನು ಸದ್ದಾಂ ಹುಸೇನ್ ಇದ್ದ ಆರೋಪಿ ಅಪ್ರಾಪ್ತ ಮೇಲೆ ಅತ್ಯಾಚಾರವನ್ನು ಎಸಗಿದಾತ ಆತನ ವಿರುದ್ಧ ಏನಂತ ಹೇಳಿದ್ರೆ ಫೈರ್ ಅನ್ನ ಮಾಡಬೇಕಾಗುತ್ತೆ. ಆರಂಭದಲ್ಲಿ ಆತನಿಗೆ ಬೆದರಿಸುವಂತ ಕೆಲಸವನ್ನ ಮಾಡ್ತಾರೆ ಇನ್ಸ್ಪೆಕ್ಟರ್ ಏನಂತ ಹೇಳಿದ್ರೆ ಸಂಗಮೇಶ್ ಅವರು ಗಾಳಿಯಲ್ಲಿ ಗುಂಡನ್ನ ಹಾರಿಸ್ತಾರೆ.
Okay
ಆದರೂ ಕೂಡ ಆತ ಪ್ರತಿರೋಧವನ್ನು ಒಡ್ತಾನೆ. ಪೊಲೀಸರು ಸಹಕರಿಸಿದಲ್ಲ. ಹಾಗೆ ಆತನ ಎಡಗಾಲಿಗೆ ಒಂದು ಫೈರ್ ಅನ್ನ ಮಾಡಲಾಗಿದೆ. ಸದ್ದಾಂ ಹುಸೇನನ್ನ ನೇರವಾಗಿ ಧಾರವಾಡದ ಜಿಲ್ಲಾಸ್ಪತ್ರೆಗೆ ಮೊದಲು ಕರೆದುಕೊಂಡು ಹೋಗಲಾಯಿತು. ಅದಾದ ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ಎಲ್ಲರನ್ನೂ ಕೂಡ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನಡೀತಾ ಇದೆ. ಒಂದ್ ಕಡೆ ಇನ್ಸ್ಪೆಕ್ಟರ್ ಭುಜ ಮತ್ತು ಮೊಣಕಾಲಿಗೆ ಕೂಡ ನೈಫ್ನಿಂದ ಹಿರಿದ ಗಾಯಗಳಾಗಿದೆ. ಆತಗೂ ಚಿಕಿತ್ಸೆ ನೀಡಲಾಗ್ತಾ ಇದೆ.
okay
ಮತ್ತೊಂದು ಕಡೆ ಪೊಲೀಸ್ ಪೇದೆ ಅರುಣ್ ಕೂಡ ಗಾಯ ಆಗಿದೆ. ಅವರಿಗೂ ಕೂಡ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಪ್ರಗತಿ, ಈ ಪ್ರಕರಣದಲ್ಲಿ Hubballi Dharwad police.
thank you thank you Gururaj ನಿಮ್ಮೆಲ್ಲ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.